ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ರೈತರು ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದ ತನ್ನ ಅಡಿಕೆ ಗಿಡಗಳು ಹೇಗೆ ನಾಶವಾಗ್ತಿದೆ ಅನ್ನೋದ್ರ ಬಗ್ಗೆ ನಾವು ತೋರಿಸ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇದೊಂದು ಸುಮಾರು ಅಂದ್ರೆ 14ರಿಂದ 15 ವರ್ಷದ ತೋಟ. ಈ ತೋಟದಲ್ಲಿ ಕಳೆದ 4 ವರ್ಷಗಳ ಹಿಂದೆ ಒಂದು ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡಿದ್ದಾರೆ. ಆ ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡುವಾಗ ಆ ಸಗಣಿ ಅನ್ನೋದು ಸರಿಯಾಗಿ ಚೆನ್ನಾಗಿ ಕೊಳಸದೆ, ಡಿಗ್ರೇಡ್ ಮಾಡದೆ ಅದನ್ನ ಹಾಗೆ ಹಸಿ ಸಗಣಿಯನ್ನು ಯೂಸ್ ಮಾಡಿರೋ ಕಾರಣ ಎಷ್ಟೋ ಗಿಡಗಳು ನೋಡಿ ಇಂಥ ಸುಳಿ ರೋಗಕ್ಕೆ ಒಳಪಟ್ಟಿದೆ. ಹೇಗೆ ಅಂದ್ರೆ ಅವರು ಹಾಕಿರುವಂತ ಆ ಹಸಿ ಸಗಣಿಯಿಂದ ಅತಿ ಹೆಚ್ಚಿನ ಗಿಡಗಳು ಗೊಣ್ಣೆ ಬುಡದಲ್ಲಿ ಗೊಣ್ಣೆ ಹುಳಗಳಾಗಿದೆ. ಗೊಣ್ಣೆ ಹುಳಗಳಾಗಿ ಇಲ್ಲಿ ನೋಡ್ತಿರುವ ಸ್ನೇಹಿತರೆ, ಇಂಥ ಬುಡಗಳಲ್ಲಿ ಗೊಣ್ಣೆ ಹುಳ ಆಗಿ ಆ ಬೇರೆಲ್ಲ ಕಟ್ ಮಾಡಿ ಅದು ಹಾಗೇ ಮುಂದೆ ತೊಂಡೆ ರೋಗಕ್ಕೆ ಮತ್ತೆ ಹಿಡಿಬುಂಡಿ ರೋಗಕ್ಕೆ ಒಳಗಾಗಿ ಸುಳಿ ಎಲ್ಲ ಒಣಗಿ ಯಾವುದೇ ರೀತಿಯ ಫಸಲುಗಳು ಕೂಡ ಈ ಗಿಡದಲ್ಲಿ ಬರ್ತಾ ಇಲ್ಲ. ಹಾಗಾಗಿ ಇಂಥ ತಪ್ಪುಗಳನ್ನು ದಯವಿಟ್ಟು ಯಾರು ಮಾಡ್ಲಿಕ್ಕೆ ಹೋಗಬೇಡಿ. ನೀವೊಂದು ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡ್ಬೇಕಂತ ಇದ್ರೆ ಅದಕ್ಕೆ ಒಂದಿಷ್ಟು ಪರ್ಸೆಂಟ್ ಮಣ್ಣು ಮತ್ತೆ ಒಂದಿಷ್ಟು ಪರ್ಸೆಂಟ್ ಹಸಿರೆಲೆ ಮತ್ತೆ ಸೆಗಣಿ, ಇದನ್ನು ಮೂರನ್ನು ಚೆನ್ನಾಗಿ ಅದನ್ನು ಕೊಳಸಿದ ನಂತರ ನೀವು ಅದನ್ನು ಗಿಡಗಳಿಗೆ ಯೂಸ್ ಮಾಡಿದ್ರೆ ಯಾವುದೇ ನಮಗೆ ನೆಗೆಟಿವ್ ಎಫೆಕ್ಟ್ಗಳು ಆಗಲ್ಲ. ನೋಡಿ ನೋಡಿ ಸ್ನೇಹಿತರೆ, ಇದು ಸುಮಾರು ಅಂದ್ರೆ 600 ಗಿಡಗಳು ಇದೆ ಅಂತೆ. ಈ 600 ಗಿಡಗಳಲ್ಲಿ ಇವರು ಕಳೆದ 4 ವರ್ಷದಲ್ಲಿ ಎಂತ ಈ ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡಿದ ನಂತರ ಸುಮಾರು 100ರಿಂದ 150 ಗಿಡಗಳು ಇದರಲ್ಲಿ ನಾಶ ಹೊಂದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಒಂದು ಗಿಡ. ಇಲ್ಲಿ ನೋಡಿ, ಈ ಗಿಡ ನೋಡಿ, ನೋಡ್ಲಿಕ್ಕೆ ತುಂಬಾ ಉತ್ತಮವಾಗಿದೆ, ದಷ್ಟಪುಷ್ಟವಾಗಿದೆ. ಆದ್ರೆ ಈ ಗೊಣ್ಣೆ ಹುಳ ಕಾಟದಿಂದ ಅದು ತನ್ನ ಸುಳಿಯೆಲ್ಲ ಒಣಗಿ ಅದು ತನ್ನ ಶಕ್ತಿನೇ ಕಳ್ಕೊಂಡು ಯಾವುದೇ ರೀತಿಯ ಫಸಲು ಕೂಡ ಆ ಗಿಡದಲ್ಲಿಲ್ಲ. ಇದು ಇನ್ನು ಕೆಲವೇ ದಿನದಲ್ಲಿ ಗಿಡ ಇದು ಸಂಪೂರ್ಣವಾಗಿ ನಾಶವಾಗಿ ನೆಲಕ್ಕೆ ಉರುಳುತ್ತೆ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಯಾರೆಲ್ಲ ನೀವು ಹಾಗೆಲ್ಲ ಕೊಟ್ಟಿಗೆ ಗೊಬ್ಬರ ಎಲ್ಲ ಯೂಸ್ ಮಾಡ್ಬೇಕಂತ ಅನ್ಕೊಳ್ತಿರೋ ಅದೆಲ್ಲ ನೋಡಿ ಚೆನ್ನಾಗಿ ಕಾಂಪೋಸ್ ಆಗ್ಬೇಕು, ಅದು ಚೆನ್ನಾಗಿ ಕೊಳಿಬೇಕು. ಕೊಳೆತ ನಂತರ ನೀವು ಅದನ್ನು ಇದು ಮಾಡಬೇಕು, ಓಕೆನಾ? ಅದೇ ರೀತಿ ಈ ಒಂದು ತೋಟದಲ್ಲಿ ರೈತರು ಹೇಳ್ತಾರೆ, ಇವರು ತೋಟ ಮಾಡಿದ ಸುಮಾರು 2 ವರ್ಷದಿಂದನೂ ಇಲ್ಲಿವರೆಗೂ ಕಂಟಿನ್ಯೂಸ್ ರೆಗ್ಯುಲರ್ ಆಗಿ ಈ ತೋಟದಲ್ಲಿ ಅಂತ ರೌಂಡ್ ಅಪ್ನ ಬಳಸ್ತಾ ಇದ್ದಾರಂತೆ. ಹಾಗಾಗಿ ಅದೊಂದು ದೊಡ್ಡ ನೆಗೆಟಿವ್ ಎಫೆಕ್ಟ್, ಓಕೆನಾ? ದಯವಿಟ್ಟು ನೀವು ತೋಟದಲ್ಲಿ ರೌಂಡ್ ಅಪ್ ಬಳಸುವಂಥದ್ದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ. ಆದಷ್ಟು ಕಡಿಮೆ ಅಂದರೆ ನೀವು ಸ್ಟಾಪ್ ನಿಲ್ ಮಾಡಬೇಕು. ಯಾವುದೇ ಕಾರಣಕ್ಕೂ ತೋಟದಲ್ಲಿ ಅಡಿಕೆ ಗಿಡದಲ್ಲಿ ರೌಂಡ್ ಅಪ್ ಅನ್ನು ಬಳಸೋ ಹಾಗಿಲ್ಲ. ಬಳಸೋ ಹಾಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಬಳಸಿದ್ರೆ ಅತಿ ಹೆಚ್ಚಿನ ಗಿಡಗಳಿಗೆ ಮುಂದಿನ ದಿನದಲ್ಲಿ ಅದು ಈ ಬೆಳವಣಿಗೆಗೆ ಮತ್ತು ಗಿಡ ನಾಶಕ್ಕೆ ಎಲ್ಲದಕ್ಕೂ ಸಮಸ್ಯೆ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಕೊಟ್ಟಿಗೆ ಗೊಬ್ಬರ ಆಗಲಿ ಇನ್ನೊಂದಾಗಲಿ ಯೂಸ್ ಮಾಡುವಾಗ ಸರಿಯಾದ ಮಾಹಿತಿ ತಗೊಳ್ಳಿ. ಮಾಹಿತಿ ತಗೊಂಡು ಮುಂದೆ ನೀವು ಅದನ್ನು ಯೂಸ್ ಮಾಡಿದ್ರೆ ಯಾವುದೇ ಈ ರೀತಿ ನೆಗೆಟಿವ್ ಎಫೆಕ್ಟ್ಗಳು ಆಗಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ನಮ್ದೊಂದು ಈ ಒಂದು ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.